ಗೆಳೆಯರೇ, ಇವತ್ತು ನಾವು ಫ್ಲಿಪ್ಕಾರ್ಟ್ ಗಿಫ್ಟ್ ಕಾರ್ಡನ್ನು ಯಾವ ರೀತಿ ನಾವು ಫ್ಲಿಪ್ಕಾರ್ಟ್ ವ್ಯಾಲೆಟ್ಗೆ ಆ್ಯಡ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. Flipkart ಗಿಫ್ಟ್ ಕಾರ್ಡ್ ನಿಮಗೆ ಬಂದಿದೆ, ಅದನ್ನು ವ್ಯಾಲೆಟ್ ವ್ಯಾಲೆಟ್ನಲ್ಲಿ ಆ್ಯಡ್ ಮಾಡೋದಕ್ಕೆ ನಿಮಗೆ ತೊಂದರೆ ಆಗ್ತಾ ಇದೆ ಅಂದರೆ ಇಲ್ಲಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಫ್ಲಿಪ್ಕಾರ್ಟ್ ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ನಾವು ಮೊದಲು ಕೆಳಗಡೆ ಅಕೌಂಟ್ಸ್ ಮೇಲೆ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಮ್ಮ ಒಂದು ಗಿಫ್ಟ್ ಕಾರ್ಡನ್ನು ನಾವು ನಮ್ಮ ಒಂದು ಗಿಫ್ಟ್ ಕಾರ್ಡ್ ವ್ಯಾಲೆಟ್ಗೆ ಆ್ಯಡ್ ಮಾಡಬೇಕು ಅಂದರೆ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಇಲ್ಲಿ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ saved credit or debit and gift cards ಅಂತ ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಇಲ್ಲಿ ಓಪನ್ ಆಗುತ್ತೆ. ಇದರಲ್ಲಿ ಮೇಲ್ಗಡೆ ಗಿಫ್ಟ್ ಕಾರ್ಡ್ಸ್ ಅಂತ ಆಪ್ಷನ್ ಇದೆ. ಇಲ್ಲಿ ನೋಡಿ, ಜೀರೋ ಬ್ಯಾಲೆನ್ಸ್ ಇದೆ ಸ್ನೇಹಿತರೆ. ನಂತರದಲ್ಲಿ ಇದರ ಪಕ್ಕದಲ್ಲಿ ಇರುವಂಥ add gift card, add Flipkart gift card ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆ ಗಿಫ್ಟ್ ಕಾರ್ಡಲ್ಲಿ ಬಂದಿರುವಂಥ ಎರಡು ನಂಬರ್ಸ್ಗಳನ್ನ, ಒಂದು ಪಿನ್ ಇರುತ್ತೆ ಸ್ನೇಹಿತರೆ, ಒಂದು ನಂಬರ್ ಇರುತ್ತೆ, ಕಾರ್ಡ್ ನಂಬರು, ಒಂದು ಗಿಫ್ಟ್ ಕಾರ್ಡ್ PIN ಇರುತ್ತೆ. ಆ ನಂಬರ್ನ ಈ ರೀತಿ ಎಂಟರ್ ಮಾಡ್ಕೊಳ್ಳಿ. ಪಿನ್ನನ್ನು ಇಲ್ಲಿ ಪಿನ್ ಅದು ಯೂಶಲಿ ಒಂದು ಕಡಿಮೆ ಡಿಜಿಟ್ಸ್ ಇರುತ್ತೆ, ಒಂದು ಆರು ಆರು ಡಿಜಿಟ್ಸ್ ಇರುವಂಥದ್ದು. ನಂತರದಲ್ಲಿ ನಂಬರ್ ಜಾಸ್ತಿ ನಂಬರ್ಸ್ ಇರುತ್ತೆ. ಈ ಈ ರೀತಿ ಹಾಕಿಬಿಟ್ಟು ನೀವು ಅಪ್ಲೈ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಗಿಫ್ಟ್ ಕಾರ್ಡಲ್ಲಿ ಇರುವಂಥ ಅಮೌಂಟ್ ಅನ್ನೋದು ನಿಮ್ಮ ಒಂದು ವ್ಯಾಲೆಟ್ಗೆ ಆ್ಯಡ್ ಆಗುತ್ತೆ. ನಂತರದಲ್ಲಿ ನೀವು ಅವುಗಳನ್ನ ಈಸಿಯಾಗಿ ಶಾಪಿಂಗ್ನಲ್ಲಿ ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇಲ್ಲಿ ಎರಡು ನೂರ ಅರವತ್ತೈದು ರೂಪಾಯಿ ಆ್ಯಡ್ ಆಗಿದೆ. ಇದನ್ನು ನೀವು ಯಾವುದೇ ಫ್ಲಿಪ್ಕಾರ್ಟ್ನ ಯಾವುದೇ ಪ್ರಾಡಕ್ಟ್ನ ಖರೀದಿ ಮಾಡೋದಕ್ಕಾಗಿ ನೀವು ಯೂಸ್ ಮಾಡ್ಕೋಬಹುದು.